sidlaghatta ಸಮಾಚಾರ ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಎರಡನೆಸದಾನಂದಗೌಡ ಎಂದೇ ಹೆಸರುವಾಸಿಯಾಗಿರುವ ಕಂಬದಹಳ್ಳಿ ಸುರೇಂದ್ರಗೌಡರ ಹುಟ್ಟುಹಬ್ಬ ಆಚರಣೆ.
Happy birthday to you. Happy birthday to
Sidlaghatta ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿನ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸುವ ಮೂಲಕ ಬಿಜೆಪಿ ಮಂಡಲ ನಿಕಟಪೂರ್ವ ಅಧ್ಯಕ್ಷ ಕಂಬದಹಳ್ಳಿ ಸುರೇಂದ್ರಗೌಡರವರ ಐವತ್ತಾರನೇ ವರ್ಷದ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸಲಾಯಿತು. ಸುರೇಂದ್ರಗೌಡರು ಬಿಜೆಪಿ ಮಂಡಲ ತಾಲೂಕು ಅಧ್ಯಕ್ಷರಾಗಿ ಸತತವಾಗಿ ಆರು ವರ್ಷಗಳ ಕಾಲ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಐದು ವರ್ಷಗಳ ಕಾಲ ಕಾರ್ಯನಿರ್ವಹಿಸಿ sidlaghatta ತಾಲೂಕಿನಲ್ಲೇ ಅಲ್ಲದೆ ಜಿಲ್ಲೆಯಾದ್ಯಂತ ಬಿಜೆಪಿ ಪಕ್ಷ ಕಟ್ಟಲು ಸಾಕಷ್ಟು ಶ್ರಮಿಸಿದ್ದಾರೆ. ತನ್ನ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸಿಕೊಂಡ ಬಿಜೆಪಿ ಮಂಡಲ ನಿಕಟಪೂರ್ವ ಅಧ್ಯಕ್ಷ ಕಂಬದಹಳ್ಳಿ ಸುರೇಂದ್ರಗೌಡರು ಮಾತನಾಡಿ, ನಾನು ನನ್ನ ಐವತ್ತಾರು ವರ್ಷಗಳ ಕಾಲದಲ್ಲಿ ಇಲ್ಲಿಯವರೆಗೂ ಹುಟ್ಟುಹಬ್ಬಕ್ಕೆ ಹೊಸ ಬಟ್ಟೆ ತೊಟ್ಟಿಲ್ಲ, ಎಲ್ಲೇ ಒಂದು ಕೇಕ್ ಕಟ್ ಮಾಡಿಲ್ಲ. ಪ್ರತಿ ವರ್ಷ ಸಾರ್ವಜನಿಕ ಕೆಲಸಗಳನ್ನು ಮಾಡಿಕೊಂಡು ಬಂದಿದ್ದು, ಇಂದು ಸಾರ್ವಜನಿಕ ಆಸ್ಪತ್ರೆಯಲ್ಲಿನ ಒಳರೋಗಿಗಳಿಗೆ ಹಣ್ಣು ಹಂಪಲು ಮತ್ತು ಸಿಹಿಯನ್ನು ಹಂಚಿಕೆ ಮಾಡಿದ್ದು, ಭಾರತೀಯ ಜನತಾ ಪಕ್ಷದ ಮುಖಂಡರು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ಸು ಮಾಡಿಕೊಟ್ಟಿದ್ದರಿಂದ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ ಎಂದರು.
ಏನು ಈ ಒಂದು ನಾನು sidlaghatta ವಿಧಾನಸಭಾ ಕ್ಷೇತ್ರದ ಕಂಬದಹಳ್ಳಿ ಗ್ರಾಮದ ರೈತ ಕುಟುಂಬದಲ್ಲಿ ಹುಟ್ಟಿ ಭಾರತೀಯ ಜನತಾ ಪಕ್ಷಕ್ಕೆ ಎರಡು ಸಾವಿರದ ಎಂಟರಲ್ಲಿ ಸೇರ್ಪಡೆಯಾಗಿ ಎರಡು ಸಾರಿ ಅಧ್ಯಕ್ಷರಾಗಿ, ಒಂದು ಸಾರಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ವಿವಿಧ ಹುದ್ದೆಗಳನ್ನು ಅಲಂಕರಿಸಿ ಇವತ್ತು ನನ್ನ ಒಂದು ಐವತ್ತಾರನೇ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸ್ಬೇಕಂತ ನಾನು ಪ್ರತಿ ವರ್ಷವೂ ಏನಾದರೂ ಒಂದು ಸಣ್ಣದಾಗಿ ಒಂದು ಅಳಿಲು ಸೇವೆ ಮಾಡಬೇಕಂತ ಅಂದ್ಕೊಂಡಾಗ ಇವತ್ತು ನಮ್ಮ ಅಧ್ಯಕ್ಷರಾದಂಥ ಆನಂದ್ ಗೌಡರು ನಿನ್ನೆ ರಾತ್ರಿ ಫೋನ್ ಮಾಡಿ, ಅಧ್ಯಕ್ಷರು ಈ ಥರ ಅಂದ ಹೊತ್ನಾಗ ಸರಿ ಏನೋ ಒಂದು ಮಾಡೋಣ ಅಣ್ಣ ಅಂತಂದು ಅವರು ಇವತ್ತು ಎಷ್ಟೋ ಕಾರ್ಯಕ್ರಮಗಳು ಇವತ್ತು ನಮ್ಮದು ಮೈಸೂರು ಚಲೋ ಇದ್ರೂ ಸಹ ಕಾಲ್ನಡಿಗೆ ಇದ್ದರೂ ಸಹ ಅಲ್ಲಿ ಅಟೆಂಡ್ ಆಗಿ ಇಲ್ಲಿಗ ಟೈಮ್ಗೆ ಆಗಮಿಸಿದ್ದಾರೆ. ಅವ್ರಿಗೂ ಸ್ವಾಗತ. ಹಾಗೂ ಮುನ್ರಾಜಣ್ಣವರು ಹಾಗೂ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಧರ್ಮಾದ ರೆಡ್ಡಿಯವರು, ನಗರ ಅಧ್ಯಕ್ಷರು, ಹಾಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಪ್ರಮುಖರು ಎಲ್ಲ ಸೇರಿ ಇವತ್ತು ನನ್ನ ಈ ಒಂದು ಹುಟ್ಟಿದಬ್ಬ ನಾನು ಯಾವತ್ತೂ ಕೇಕ್ ಕಟ್ ಮಾಡಿಸ್ಕೊಂಡಿಲ್ಲ, ಒಂದು ಹೊಸ ಬಟ್ಟೆ ಹಾಕಿಲ್ಲ. ಯಾಕಂದರೆ ಎಷ್ಟೋ ಜನ ಬಡವರು ಬಲಿದಾರ ಎಲ್ಲ ಹುಟ್ಟಿದ ಹಬ್ಬಗಳು ಬರ್ತಾ ಇರ್ತವೆ, ಹಬ್ಬಗಳು ಬರ್ತಾ ಇರ್ತವೆ. ಅವರಾಗದ ಮೇಲೆ ಹೊಸ ಬಟ್ಟೆ ನನಗೂ ಇಷ್ಟ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದುವರೆಗೂ ನಾನೊಂದು ನನ್ನ ಒಂದು ಯಾವುದೇ ಒಂದು ಹಬ್ಬದಲ್ಲಾಗ್ಬೋದು, ಒಂದು ಬರ್ತ್ಡೇನಲ್ಲಾಗ್ಬೋದು, ನಾನು ಹೊಸ ಬಟ್ಟೆ ತೊಟ್ಟಿಲ್ಲ ಇವತ್ತಿಗೂ. ಏನಿದೆಯೋ ಅದರಲ್ಲೇ ನಾವು ಬರ್ತಾ ಇದ್ದೀವಿ. ದೇವರು ನಮ್ಮನ್ನು ಚೆನ್ನಾಗಿಟ್ಟಿದ್ದಾರೆ. ಹಾಗೂ ಇಲ್ಲೆಲ್ಲ ಬಂದಿರತಕ್ಕಂಥ ಎಲ್ಲ ನನ್ನ ಆತ್ಮೀಯರಿಗೂ, ನಮ್ಮ ಪಕ್ಷದ ಮುಖಂಡರಿಗೂ, ನನ್ನ ಅಭಿಮಾನಿಗಳಿಗೂ, ನನ್ನ ಮುಖಂಡರುಗಳಿಗೂ, ನಮ್ಮ ಅಣ್ಣಂದಿರಿಗೂ, ನಮ್ಮ ತಂಗಿಗಳಿಗೂ ಎಲ್ರಿಗೂ ಸಹ ವಂದನೆಗಳನ್ನು ಅರ್ಪಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ.
ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡ ಮಾತನಾಡಿ, ನನ್ನ ಆತ್ಮೀಯರು ಹಾಗೂ ಮಾರ್ಗದರ್ಶಕರು ಆಗಿರುವಂತಹ ಕಂಬದಹಳ್ಳಿ ಸುರೇಂದ್ರಗೌಡರ ಹುಟ್ಟುಹಬ್ಬವನ್ನು ಪ್ರತಿ ವರ್ಷವಂತೆ ಈ ವರ್ಷವೂ ಸಾರ್ವಜನಿಕ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸುವ ಮೂಲಕ ಬಹಳ ಸರಳವಾಗಿ ಆಚರಿಸಿಕೊಳ್ಳುತ್ತಿರುವುದು ಬಹಳ ಸಂತಸದ ವಿಷಯ. ಭಗವಂತನ ಕೃಪೆಯಿಂದ ಸುರೇಂದ್ರಗೌಡರು ನೂರು ವರ್ಷ ಸದಾ ಹಸನ್ಮುಖರಾಗಿ ಉತ್ತಮ ಮಾರ್ಗದರ್ಶಕರಾಗಿ ಬಾಳಲಿ ಎಂದು ಶುಭ ಹಾರೈಸಿದರು.
ಆತ್ಮೀಯರು, ಸಮ್ಮಿತ್ರರು ಆದಂತಹ ಹಿರಿಯರು, ಮಾರ್ಗದರ್ಶಕರು, ನಮ್ಮ sidlaghattaದ ಸದಾನಂದ ಗೌಡರು, ಸದಾ ಹಸನ್ಮುಖರ ಆಗಿರತಕ್ಕಂತಹ ನಮ್ಮ ನಿಕಟಪೂರ್ವ ಅಧ್ಯಕ್ಷರಾದಂತಹ ಸುರೇಂದ್ರಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಈ ದಿವಸ ನಾವು ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಯಾರೆಲ್ಲ ಇದ್ದಾರೆ ಅವರಿಗೆಲ್ರಿಗೂ ಹಣ್ಣು ಹಂಪಲವನ್ನು ಕೊಡೋದ್ರ ಮುಖಾಂತರ ಪ್ರತಿ ವರ್ಷವೂ, ಈ ವರ್ಷ ಅಲ್ಲ, ಪ್ರತಿ ವರ್ಷವೂ ಅವರು ಇದೇ ತರಹ ಒಂದು ಸರಳವಾದ ಆಚರಣೆಯನ್ನು ಮಾಡೋದ್ರ ಮುಖಾಂತರ ಎಲ್ರಿಗೂ ಮಾದರಿಯಾಗಿರ್ತಾರೆ. ಅವರು ಇದೇ ರೀತಿಯಾಗಿ ಆರೋಗ್ಯ ಆರೋಗ್ಯ ಆಯುಸ್ಸು, ಐಶ್ವರ್ಯಗಳೊಂದಿಗೆ ಇನ್ನೊಬ್ಬರಿಗೆ ಒಂದು ಮಾರ್ಗದರ್ಶಕರಾಗಿ ಸದಾ ಹಸನ್ಮುಖರಾಗಿ ಅವರು ಇನ್ನೂ ನೂರು ವರ್ಷ ಬಾಳಲಿ ಅಂತ ಹೇಳ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಅವ್ರಿಗೆ ಹುಟ್ಟು ಹಬ್ಬದ ಶುಭಾಶಯಗಳನ್ನು ಹೇಳ್ತಾರೆ.
ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಿಸಿದ ನಂತರ ಮಯೂರ ವೃತ್ತದಲ್ಲಿರುವ ಬಿಜೆಪಿ ಸೇವಾ ಸೌಧದಲ್ಲಿ ಬಿಜೆಪಿ ಕಾರ್ಯಕರ್ತರಿಂದ ಸುರೇಂದ್ರಗೌಡರ ಹುಟ್ಟುಹಬ್ಬಕ್ಕೆ ಕೇಕ್ ಕತ್ತರಿಸಿ ಸನ್ಮಾನಿಸಿ ಗೌರವಿಸಿದರು.
Happy birthday to you. Happy birthday to you. Happy birthday to you.
ಈ ಸಂದರ್ಭದಲ್ಲಿ ತಾಲೂಕು ಉಪಾಧ್ಯಕ್ಷ ಅರಿಕೆರೆ ಮುನಿರಾಜು, ನಗರ ಘಟಕದ ಅಧ್ಯಕ್ಷ ನರೇಶ್, ಮಹಿಳಾ ಮೋರ್ಚಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನರ್ಮದಾ ರೆಡ್ಡಿ, ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದ ರಜನಿಕಾಂತ್ ಬಾಬು, ನಾಗೇಶ್, ಮೋಹನ್, ಎಸ್ಟಿ ಮೋರ್ಚಾ ನಿಕಟಪೂರ್ವ ಅಧ್ಯಕ್ಷ ಮಳಮಾಚನಹಳ್ಳಿ ಡಿಆರ್ ನಾರಾಯಣಸ್ವಾಮಿ, ಮಹಿಳಾ ಮೋರ್ಚಾ ತಾಲೂಕು ಅಧ್ಯಕ್ಷೆ ಚಾತುರ್ಯ, ಪ್ರಧಾನ ಕಾರ್ಯದರ್ಶಿ ಮಂಜುಳಾ, ನಗರಸಭೆ ಸದಸ್ಯ ನಾರಾಯಣಸ್ವಾಮಿ, ಮುಖಂಡರಾದ ಮಳ್ಳೂರಯ್ಯ, ಮೊನೀಶ್ ರೆಡ್ಡಿ, ಶಿವು, ಅಭಿ ಸೇರಿದಂತೆ ಇನ್ನು ಮುಂತಾದ ಬಿಜೆಪಿ ಮುಖಂಡರು ಭಾಗವಹಿಸಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಹೆಚ್ಚಾಗಬೇಕು, ಬಡವರ ಬಗ್ಗೆ ನಮಗೆ ಅನುಕಂಪನ ಇರಬೇಕು ಮತ್ತು ಅವ್ರಿಗೆ ಪ್ರೋಟೀನ್ ಕೊರತೆ ಅಥವಾ ಬೇರೆ ಬೇರೆ ಪೌಷ್ಟಿಕಾಂಶ ಸಿಗಬೇಕು. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೈ ಜೋಡಿಸಿದಾಗ ಮಾತ್ರ ಇವತ್ತು ನಮ್ಮ ದೇಶದಲ್ಲಿ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ನೂರ ಮೂವತ್ತನೇ ಸ್ಥಾನದಲ್ಲಿದೆ. ಏನು ಪೌಷ್ಟಿಕಾಂಶ ಕೊರತೆ ಇರ್ತಕ್ಕಂಥ ಇದು ಆ ರೇಖೆ ಇದನ್ನು ತಗೊಂಡ್ರೆ ನಮ್ಮ ದೇಶ ಆರ್ಥಿಕತೆಯಲ್ಲಿ ಐದನೇ ಸ್ಥಾನದಲ್ಲಿರ್ಬೋದು, ಆದರೆ ನೂರ ಮೂವತ್ತನೇ ಸ್ಥಾನದಲ್ಲಿದೆ. ಈ ಪೌಷ್ಟಿಕಾಂಶದ ಕೊರತೆಯಿಂದ ಮಕ್ಕಳಿರ್ಬೋದು ಅಥವಾ ಕುಪೋಷಣೆಯಿಂದ ಬಳಲ್ತಾರೆ ಬಾಣಂತಿಯರಿರ್ಬೋದು, ಇದನ್ನು ತಿಳ್ಕೊಂಡಾಗ ನಿಜವಾಗ್ಲೂ ಭಯ ಆಗುತ್ತೆ. ಆ ನಿಟ್ಟಿನಲ್ಲಿ ಆ ಎಲ್ಲ ಪೋಷಕಾಂಶಗಳನ್ನು ತುಂಬೋದ್ರ ಮುಖಾಂತರ ದೇಶ ಸೇವೆ ಅಥವಾ ಅಳಿಲು ಸೇವೆ ಕೂಡ ಸುರೇಂದ್ರ ಗೌಡರು ಇವತ್ತು ಮಾಡ್ತಾ ಇದ್ದಾರೆ. ಮತ್ತು ಈ ಕಾರ್ಯಕ್ರಮ ತುಂಬ ಅರ್ಥಪೂರ್ಣವಾಗಿದೆ ಅಂತೇಳಿ ನಾನಾದರೂ ಭಾವಿಸ್ತೀನಿ. ಸೊ ಇಂಥ ಇವರ ಪ್ರೇರಣೆಯನ್ನು ಪಡೆದು ಭಾಳಷ್ಟು ಜನ ಇದೇ ಕಾರ್ಯಕ್ರಮವನ್ನು ನಮ್ಮ ಪಕ್ಷದ ಕಾರ್ಯಕರ್ತರು ಮಾಡಬೇಕು ಅಂತ ಹೇಳ್ತಾ, ಎಲ್ರಿಗೂ ಈ ಸಂದರ್ಭದಲ್ಲಿ ಅವರ ಜನ್ಮದಿನ ಶುಭಾಶಯಗಳನ್ನು ಕೋರ್ತಾ, ಒಳ್ಳೆಯದಾಗಲಿ ಅಂತ, ದೇವರು ಅವರಿಗೆ ಆಯುಷ್ಯ, ಆರೋಗ್ಯ, ಸಂಪತ್ತನ್ನು ಎಲ್ಲವನ್ನು ಕೊಡಲಿ ಅಂತ ಬಯಸ್ತಾ ನನ್ನ ಮಾತನ್ನು ಮುಗಿಸ್ತಾ.